ಅಂದ್ರೆ ಖಾಸಗಿ ಆ ಸಮ ಸಹಕಾರಿ ಜೈಲಲ್ಲಿ ಇರ್ತಾರೆ.
ಲೋಕಿ ಅವರು ಬಾಲನ್ನ ಕ್ಲೀನ್ ಕೈ ಕೊಟ್ಬಿಟ್ರು.
ಆದ್ರೆ ಜೈಲಿನ ಒಳಗಡೆ ಸಿಗರೇಟ್ ಸಹ ಸಿಗುತ್ತಲ್ಲ, ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಈಗ ಬಂದ ಒಳ್ಳೆ ಆಟಗಾರ. ಓ, ಫೀಲ್ಡಿಂಗ್ ನಲ್ಲಿ ಉತ್ತಮವಾದ
ಮತ್ತೊಮ್ಮೆ ಒಂದ್ ಸ್ವಲ್ಪ ದಿನಗಳ ಒಂದು ಟೈಮ್ ತಗೋಬಹುದು ಪೊಲೀಸರು ಅನ್ನೋದು ಒಂದು ಒಂದು
ಚಂದನ್ ಶೆಟ್ಟಿ.
ಉತ್ತಮವಾದ ಶತ ಶ್ರೀನಿವಾಸ್ ಅವರಿಂದ.
ಸಾಮಾನ್ಯ ಕೈದಿಗಳಿಗೆ ಆ ಥರ ಇರೋದಿಲ್ಲ, ಕೇವಲ V I P ಅನ್ಬಿಟ್ಟು ಮಾತ್ರ.
Good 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 bowling.
ಉತ್ತಮವಾದ ಹೊಡೆತ, boundary ball.
Vasanth Vasanth good shot ಅಮ್ಮ. ಉತ್ತಮವಾದ ಹೊಡೆತ Vasanth, good shot ಅಮ್ಮ.
What a shot! ಓ, ತುಸ್.
ಗುಡ್ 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 ಎಸೆತ, ಗುಡ್ ಬ್ಯಾಟಿಂಗ್. ಹೊಡೆತ ರವಿ, ಕ್ಯಾಚ್ ಔಟ್ ಆಗಿದ್ದಾರೆ.
ಗಾಳಿಯಲ್ಲಿ ಚೆಂಡು.
ಓ ಅಂಪೈರ್ಗಳ ತೀರ್ಮಾನ ಅಂತಿಮ ತೀರ್ಮಾನ.
ನಿಧಾನದ ಓಡಿ ಹೋಗ್ಬಿಡಿರ.
ದಯವಿಟ್ಟು ಆಟಗಾರರು ಸಹಕರಿಸಿ. ಅಂತ ಅಂಪೈರ್ಗಳ ತೀರ್ಮಾನವೇ ಅಂತಿಮ ತೀರ್ಮಾನ. ಒಬ್ಬಟ್ಟು ನಿಧಾನವಾಗಿ ನೋಡಮ್ಮ. ಪ್ಯಾಂಟ್ ಎತ್ತ, ಪ್ಯಾಂಟ್ ಬಿದ್ದಾಯ್ತೋ, ಎತ್ತೋ ಮ್ಯಾಲ್ಕ. ಉತ್ತಮವಾದ ಎಸೆತ, ಮತ್ತೆ ಗಾಳಿಯಲ್ಲಿ ಆಕಾಶದಲ್ಲಿ ಚೆಂಡು.
ಮತ್ತೆ ಗಾಳಿಯಲ್ಲಿ ಚೆಂಡು.
good Catch
Good catch.
ಏನೋ
ಪ್ರಶಾಂತ್ ಅವರಿಂದ, ಗುಡ್ ಕ್ಯಾಚ್, ಗುಡ್ ಕ್ಯಾಚ್. ಉತ್ತಮವಾದ ಎಸೆತ, good shot Vasanth. Good bowling, good batting. Out Vasanth ಅವರು ಔಟ್.
Batsman move ಆಗ್ತಿದ್ದಾರೆ.
ಉತ್ತಮವಾದ ಎಸೆತ.
ಅಭಿನಂದನೆ ಮಾಡೋಣ.
ನಾವು ಆಡ್ತಾ ಇದ್ವಿ, ನಮ್ಮನ್ನು ನೋಡ್ಕೊಂಡು ಇವ್ರು ನಡೀತ ಕಲ್ತಿದ್ದಾರೆ. ಬಟ್ ಇವ್ರ ಹಿಂದ್ಗಡೆ ಯಾವುದು ಇನ್ನೂ ಟೀಮ್ ಇಲ್ಲ ಅನ್ಕೊಂಡಿದ್ನಿ. ದಯವಿಟ್ಟು ಇನ್ನೊಂದು ಟೀಮ್ ರೆಡಿ ಮಾಡ್ಬೇಕು ಹುಡುಗರು. ಇವ್ರಿಗಿಂತ ಸೀನಿಯರು ಜೂನಿಯರ್ ಒಂದು ಟೀಮ್ ರೆಡಿ ಆಗಿ ಇಗ್ಲೂರಲ್ಲಿ ಕ್ರಿಕೆಟ್ ನಡ್ಸ್ಕೊಂಡು ಹೋಗ್ಬೇಕು. ಕೊನೆವರೆಗೂ ಇಗ್ಲೂರಲ್ಲಿ ಕ್ರಿಕೆಟ್ ಟೀಮ್ ಇರ್ಬೇಕಂತ ನಮ್ದು ಒಂದು ಆಸೆ. ಆಮೇಲೆ ಒಂದು, ನೀವೇನಾದ್ರೂ ಮಾಡ್ಬೇಕಾದ್ರೆ ದಯವಿಟ್ಟು ನಮ್ಮ ಹತ್ರ ಬಂದು ಚರ್ಚೆ ಮಾಡಿ, ನಾವು ಏನ್ ಬೇಕಾದ್ರೂ ಸಹಕಾರ ಕೊಡ್ತೀವಿ. ಯಾರು ನಮ್ಮ ಹತ್ರ ಬಂದು ಕೇಳಲಿಲ್ಲ. ಫಸ್ಟ್ ಟೈಮ್ ಒಂದ್ಸಲಿ ಕೇಳಿದ್ರು, ಅದಕ್ಕೆ ಸಮಸ್ಯೆ. ಈ ಸಲ ಯಾರು ನಮ್ಮ ಹತ್ರ ಬಂದಿಲ್ಲ. ದಯವಿಟ್ಟು ಹೇಳ್ತೀನಿ, ಏನೇ ಮಾಡ್ಬೇಕಾದ್ರೂ ನಮ್ ಸೀನಿಯರ್ ಇಟ್ಕೊಂಡು ಮಾಡಿ. ನಿಮ್ಗೆ ಯಾವತ್ತೂ ನಾವು ಆಶ್ವಾಸನೆ ಇರ್ತೀವಿ, ನಿಮ್ ಬೆನ್ನಲ್ಲಿ ಇರ್ತೀವಿ.
ಇದು ಇದು
ಕ್ರಿಕೆಟ್ ಅಂದ್ರೆ ನಮ್ ಜೀವಮಾನನೇ ಕ್ರಿಕೆಟ್ ಅಲ್ಲಿ ದುಡಿದಿರೋದು ನಾವು.
ಹಲೋ, ಇದು.
ಟೀಮ್ ಆ ತರ ಇತ್ತು, ಇವಾಗೂ ಚೆನ್ನಾಗಿದೆ. ಇಗ್ಲೂರಲ್ಲಿ ವರ್ಷ ವರ್ಷ ನಡ್ಸ್ಕೊಂಡು ಹೋಗ್ತಾ ಇದೆ, ಸಂತೋಷ. ನಿಮ್ಗೆ ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ, ನಮ್ಮಿಂದ ಇರ್ಬೇಕು. ನೋಡಿ ಬಾಬು ನಮ್ ಜೊತೆಲಿ ಆಡು, ನಾವು ಸುಸ್ತಾಗಿದ್ವಿ, ಆಗ್ಲೂ ಇವಾಗ್ಲೂ ಆಡ್ತಾ ಇದ್ದಾರೆ ಬಾಬು. ನಮ್ ಜೊತೆಲಿ ಆಡಿರೋ ಬಾಬು ಅವರ ಟೀಮಲ್ಲಿ ಅವ್ರು ಇವಾಗ್ಲೂ ಆಡ್ತೇವೆ. ನಾವು ಕ್ರಿಕೆಟ್ ಆಡ್ತಿರೋವಾಗ ನಮ್ಗೆ ಯಾವುದೇ ಕಾಯಿಲೆ ಕಸರ ಇರ್ಲಿಲ್ಲ. ನೋಡಿ ಇವಾಗ ಬಿಟ್ಬಿಟ್ಟು ಎಲ್ಲ ಮೈ ಬೆಳೆಸ್ಕೊಂಡಿದೀವಿ. ದಯವಿಟ್ಟು ಹಂಗೆ ಯಾರು ಮಾಡಕ್ ಹೋಗ್ಬೇಡಿ. ಆ ಉದಾಹರಣೆ ನನ್ ಮಗನೇ, ನನ್ ಮಗನೇ ಇವತ್ತು ನೂರ್ ಕೆಜಿ ಆಗಿ ಕ್ರಿಕೆಟ್ ಬಿಟ್ಟು ಆದಾಗಿಂದ ಕ್ರಿಕೆಟ್ ಆಡ್ತಾ ಇದ್ದಿದ್ರೆ ಏನು ಇರ್ಲಿಲ್ಲ. ಅದಕ್ಕೆ ಹೇಳೋದು, ಒಂದು ಗೇಮ್ ಅನ್ನೋದು ಇರ್ಬೇಕು ಒಬ್ಬರಿಗೆ. ದಯವಿಟ್ಟು ಹೇಳ್ತೀನಿ.
ಇವತ್ತು ಇಗ್ಲೂರಿನ ನಾಲ್ಕನೇ ಆವೃತ್ತಿನ I P L cricket ನಡೆಸ್ತಾ ಇದ್ವಿ ಇಗ್ಲೂರಲ್ಲಿ. ಇದು ನಾಲ್ಕನೇ ಸೀಸನ್ನು. ಇದರಲ್ಲಿ ಒಂದು ನಾಲ್ಕೈದು ವಾರಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಫೈನಲ್ ಇತ್ತು. ಫೈನಲ್ ಅಲ್ಲಿ ಇಗ್ಗಲೂರು ಈಗಲ್ಸ್ ಜಯಗಳಿಸಿದೆ. ಅವ್ರಿಗೆ ಶುಭಾಶಯ ಕೊಡ್ತೀನಿ.
ಎರಡನೇ ಬಹುಮಾನ.
ಎರಡನೇ ಬಹುಮಾನ ಹೊಸರೇಪ ಬಾಯ್ಸ್ ತಗೊಂಡಿದ್ದಾರೆ, ಅವ್ರಿಗೂ ಶುಭಾಶಯಗಳನ್ನು ತಿಳಿಸ್ತೀನಿ. ಮೂರನೇ ಬಹುಮಾನ ಪವರ್ ಪ್ಲೇಸ್ ತಗೊಂಡಿದ್ದಾರೆ ಇಗ್ಲೂರವ್ರನ್ನ, ಅವ್ರಿಗೂ ಶುಭಾಶಯಗಳನ್ನು ತಿಳಿಸ್ತೀವಿ.
ಯಾಕೆ ಕ್ರೀಡಾ ಮನೋಭಾವ ಕ್ರೀಡೆ ಈ ಕ್ರೀಡೆ ಯಾಕೆ ಆಯೋಜನೆ ಮಾಡ್ಬೇಕಂತ ಬಂತು ಸರ್ ನಿಮಗೆ?
ನಮಗೆ ಈಗ ಹುಡುಗರು ಬೇರೆ ಇದ್ರಲ್ಲಿ ಹೋಗ್ದಿರಾ, ಒಳ್ಳೆ ಇದ್ರಲ್ಲಿ ಇರ್ಲಿ, ಕೆಟ್ಟ ಅಭ್ಯಾಸಕ್ಕೆ ಎಲ್ಗೂ ಹೋಗ್ದಿರಾ, ಬೇರೆ ಆಕ್ಟಿವಿಟೀಸ್ ಏನು ಇದ್ ಮಾಡ್ಕೊಳ್ದಿರಾ, ಕ್ರೀಡೆನಲ್ಲಿ ಇದ್ ಮಾಡ್ಕೊಂಡು ಹೋಗ್ಲಿ, ಆ, ಒಳ್ಳೆ ಇದು ಕಲೀಲಿ ಅಂದ್ಬಿಟ್ಟು ಇದು ನಾವು ಸ್ಟಾರ್ಟ್ ಮಾಡಿ ಈಗ ನಾಲ್ಕನೇ ಅವ್ರಿಗೆ ಕಂಟಿನ್ಯೂ ಮಾಡ್ತಾ ಇದೀವಿ. ಮುಂಚೆನೂ ಇನ್ನ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಒಂದು ಭರವಸೆ ಇದೆ. ನಮ್ಮೆಲ್ಲ ಹುಡುಗರು ಸಹ ಸಹಕಾರ ಇದ್ರೆ ಇದ್ರ ಮುಂದೆನೂ ಕಂಟಿನ್ಯೂ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ.
ಸರ್, ಒಟ್ಟಾರೆ ಎಷ್ಟು ಟೀಮ್ಗಳು?
ಆ, ಆರು ಟೀಮ್ಗಳಿತ್ತು.
ಅಣ್ಣ, ಇದು ಸಹಕಾರ ಕೊಟ್ಟಂತ
ಇದಕ್ಕೆ ಸಹ ಸಹಕಾರ ಕೊಟ್ಟಂತಹ ಎಲ್ಲಾ ನಮ್ಮ ಕ್ರೀಡಾ ಅಭಿಮಾನಿಗಳಿಗೆ, ಇಗ್ಗಲೂರು ಗ್ರಾಮಸ್ಥರಿಗೆ ಧನ್ಯವಾದಗಳು.
ಕ್ರಿಕೆಟ್ ಇಗ್ಲೂರಿನಲ್ಲಿ ನಾಲ್ಕು ವರ್ಷಗಳಿಂದ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇದರ ಉದ್ದೇಶ ಗ್ರಾಮದಲ್ಲಿನ ಯುವಕರಿಗೆ ಒಂದು ಪ್ರೋತ್ಸಾಹ,
ಕ್ಯಾಮ್ರಾ
ಇಗ್ಲೂರಿನ ಯುವಕರ ಒಂದು ಪ್ರೋತ್ಸಾಹ ಮತ್ತು ಯುವಕರು ಯಾವುದೇ ರೀತಿ ಒಂದು ಹಿಂದುಳಿಬಾರ್ದು ಅಂತ ನಾವು ಇಗ್ಲೂರಿನ ಗ್ರಾಮಸ್ಥರು ಮತ್ತು ಹಳೆಯ ಒಂದು ಕ್ರೀಡಾ ಪಟುಗಳೆಲ್ಲ ಸೇರಿ ಅದನ್ನ ಒಂದು ನಿರ್ಧಾರ ಮಾಡಿ ಇದನ್ನ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಇದನ್ನ ಯಶಸ್ಸಿನ ಹಿಂದೆ ಕೆಲವಾರು ಜನ ತುಂಬಾ ಒಂದು ನವೀನ್ ಅನ್ನೋರಾಗ್ಲಿ, ಶ್ರೀನಿವಾಸನ್ನವರಾಗ್ಲಿ, ರಾಜಣ್ಣವರಾಗ್ಲಿ ಎಲ್ಲ ಸತತವಾಗಿ ಒಂದು ಶ್ರಮಪಟ್ಟು ಇದನ್ನು ಯಶಸ್ವಿಯಾಗಿ ಮಾಡಿದ್ರೆ ಅವ್ರಿಗೆ ಒಂದೇ ಹೇಳುತ್ತಾ, ಇದಕ್ಕೆ ಪ್ರೋತ್ಸಾಹ ಮಾಡಿದ ಎಲ್ಲ ಗಣ್ಯರಿಗೂ ನಾವು ಸಹ ವಂದನೆಗಳು ಹೇಳುತ್ತಾ ಶುಭಾಶಯ.
ಒಂದ್ ನಿಮಿಷ ಗಿರೀಶ್ ಅಣ್ಣ, ಹಾ ಸರ್, ಹಾ ಸರ್ ಹೇಳಿ.
ನಾಲ್ಕನೇ ಆವೃತ್ತಿಯಲ್ಲಿ.
ಈ ವರ್ಷ ನಾಲ್ಕನೇ ಸೀಸನ್ ಆಗಿರ್ತದೆ ಇಗ್ಗಲೂರು ಪ್ರೀಮಿಯಂ ಲೀಗು. ಎಲ್ಲ ಆಟಗಾರರು ಉತ್ತಮ ಆಟವನ್ನು ಆಡಿ ಇಗ್ಲೂರಿಗೆ ಒಂದು ಕೀರ್ತಿಯನ್ನು ನೀಡಿದ್ದಾರೆ. ಎಲ್ಲ ಯುವಕರು ಇಗ್ಲೂರವರಾಗಿರ್ತಾರೆ. ಆರು ಟೀಮ್ ಇದೆ. ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಟೀಮ್ ಮಾಡಿ ಯಾವುದೇ ಹುಡುಗರು ಎಲ್ಲಿ ಬೇರೆ ಕಡೆ ಇದನ್ನು ಬೇರೆ ಅಭ್ಯಾಸಗಳಿಗೆ ತೊಡಗದಿದ್ದಂಗೆ ಇದನ್ನೊಂದು ಮಾ- ಮಾಡಿದ್ದಾರೆ. ಎಲ್ಲ ಇಗ್ಗಲೂರು ಯುವಕರು, ದೊಡ್ಡವರು, ಸ್ನೇಹಿತರು ಎಲ್ಲ ಸೇರಿ ಮಾಡಿದ್ದಾರೆ. ಎಲ್ಲ ಗೆದ್ದವರಿಗೆ ಟೀಮ್ ಟೀಮ್ಗಳಿಗೆ ಧನ್ಯವಾದಗಳು.
ಇಗ್ಲೂರಲ್ಲಿ ನಾವು ಒಂದು ಟೀಮ್ ಇತ್ತು, ಇವಾಗ ಆರು ಟೀಮ್ ಆಗಿದೆ. ಇನ್ನೂ ಹತ್ತು ಟೀಮ್ ಆಗಲಿ, ಸಂತೋಷ. ನಮ್ಮ ಪ್ರೋತ್ಸಾಹ ಎಲ್ಲರಿಗೂ ಇರುತ್ತೆ. ಎಲ್ಲ ಇಗ್ಗಲೂರು ಟೀಮ್ ಆಗಿರೋದ್ರಿಂದ ನಮ್ಮ ಪ್ರೋತ್ಸಾಹ ಯಾವಾಗೂ ಹುಡುಗರಿಗಿರುತ್ತೆ. ಇದೇ ತರ ಕ್ರೀಡೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಎಲ್ಲರಿಗೂ ನಾನು ಹಾರೈಸ್ತಾ ಇದ್ದೀನಿ.